ನಮಸ್ತೆ ವೀಕ್ಷಕರೇ, Golden Ratan Vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹೇಳಿ ಸರ್.
ಸರ್, ನಮಸ್ತೆ.
ಹಾಂ, ನಮಸ್ತೆ, ಹೇಳಿ ಸರ್.
ಸರ್, ನಮಗೊಂದು ವೈಟ್ ಬಣ್ಣದ್ದು white board Maruti Suzuki Omni van ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ.
ಹಾಂ ಸರ್, ಸರಿ.
ಸರ್, ಏನೈತೆ ರೀ ಮಾಡಲು?
2010 ಮಾಡಲ್ ಸರ್ ಅದು.
2010 ಮಾಡಲ್ ಐತ್ರಿ?
ಹಾಂ ಸರ್.
ಓಕೆ, ಓನರ್ ಎಷ್ಟಾಗಿದ್ದಾರೆ ಗಾಡಿಗೆ?
ಓನರ್ ಎರಡನೇ ಓನರ್ ನಾನೇ ಸರ್.
ಸೊ ಸೆಕೆಂಡ್ ಓನರಾ?
ಹಾಂ, ಸೆಕೆಂಡ್ ಓನರ್.
ಓಕೆ, ಗಾಡಿ ಯಾರು ತೊಗೊಂತಾರ ನಿಮ್ಮದು ಅವರು ಮೂರನೇ ಓನರ್ ಆಗ್ತಾರೆ ರೀ?
ಹಾಂ, ಮೂರನೇ ಓನರ್ ಆಗ್ತಾರೆ ಅವರು.
ರನ್ನಿಂಗಲ್ಲಿ ಎಷ್ಟು ಓಡೈತ್ರಿ ಸರ್ ನಿಮ್ಮ ಕೈಯಾಗ ಇಲ್ಲಿ ತನಕ?
ನನ್ನ ಕೈಯಲ್ಲಿ ನಾನೇ ಒಂದು 80,000 ಹೊಡೆದೀನಿ ಸರ್ ಅದನ್ನು.
ಹಾಂ ರೀ.
ಅದು ಮುಂಚೆ ಸಾಂಗ್ಲಿಯಲ್ಲಿ ತೊಗೊಂಡಿದ್ದೆ, ಅದು ಡಾಕ್ಟ್ರ್ ಅವ್ರ ಹತ್ರ ಗಾಡಿ ಇತ್ತು, ಅವರು ಏನು ಹೊಡೆದಿರಲಿಲ್ಲ.
ಟ್ಯಾಕ್ಟ್ರ್ ಯೂಸ್ ಮಾಡಿದ ಗಾಡಿನ ಇದು ಸಿಂಗಲ್ ಓನರು?
ಹಾಂ, ನಾನು ಬಂದುಬಿಟ್ಟು ನಾ ಟೈಲ್ಸ್ ವರ್ಕ್ ಮಾಡ್ತೀನಿ. ನಾನು ಕೆಲಸ ಮೇಲೆ ಅಷ್ಟೇ ಒಂದು 30 ನಿಮಿಷ, 30 ಕಿಲೋಮೀಟ್ರ್ ಒಳಗಡೆ ಅಷ್ಟೇ ತಿರುಗಾಡ್ತೀನಿ ಡೈಲಿ.
ಹ್ಞೂ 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 ಓಕೆ, ಎಷ್ಟು ವರ್ಷ ಆಯ್ತು ನೀವು ಗಾಡಿ ತೊಗೊಂಡು?
ನಾನು ಗಾಡಿ ತೊಗೊಂಡಿದ್ದು 4 ವರ್ಷ ಆಯ್ತು ಸರ್.
ಹೌದಾ?
ಹ್ಞೂ.
ಓಕೆ, ಒಟ್ಟಿನಲ್ಲಿ ಇದು ಕಿಲೋಮೀಟ್ರ್ ಎಷ್ಟು ಹೊಡೈತ್ರಿ ಈಗ ಟೋಟಲಿ?
ಟೋಟಲಿ 1 ಲ್ಯಾಕ್ ಮೇಲೆ ಏನು ಚಿಲ್ಲರೆ ಆಗಿದೆ ಸರ್ ಅದು.
ಓಕೆ, ಇನ್ನೂವರೆಗೂ ಮೀಟ್ರ್ ಚಲ್ತಿನೇ ಐತಲ್ಲ ರೀ?
ಚಾಲ್ತಿ ಇದೆ ಸರ್.
ಓಕೆ, ಟೈರ್ ಕಂಡೀಷನ್ ಎಲ್ಲ ನೋಡೋದಾದ್ರೆ sir, front to back side stepney ಏನು ಐದು ಟೈರ್ ಐತಲ್ಲ ರೀ, ಎಷ್ಟು ಐತ್ರಿ ಪರ್ಸೆಂಟೇಜು?
ಮುಂದಿನ ಸರ್ ಒಂದು 60 60% ಇದಾವೆ ರೀ ಸರ್ ಎರಡು.
60% ತನಕ ಟೈರ್ ಐತ್ರಿ?
ಹೌದು ಸರ್.
ಓಕೆ, ಎಲ್ಲ ಟೈರು?
ಎಲ್ಲ ಟೈರ್ ಸರ್, ಸ್ಟೆಪ್ನಿ ಕೂಡ.
ಗಾಡಿ ಇಂಜನ್ ಕಂಡೀಷನ್ ಆಗಿರ್ಬೋದು ರೀ ಸರ್, ಗಾಡಿ ಬಾಡಿ ಏನಪ್ಪಿಲ್ಲ ಅದು ಕೂಡ ಯಾವ ಥರ ಇಟ್ಕೊಂಡಿರ ತಾವು ತಮ್ಮ ಕೈಯಲ್ಲಿ?
ಕಂಪ್ನಿ ಕಲರ್ ಇದೆ ಸರ್ ಅದು. ಮತ್ತು ಒಂದು ಡ್ರೈವರ್ ಸೈಡ್ ಒಂದು ಸ್ವಲ್ಪ ಸಣ್ಣ ಕ್ರ್ಯಾಚ್ ಇದೆ ಸರ್ ಒಂದೆರಡು.
ಹ್ಞೂ ಹ್ಞೂ ಹ್ಞೂ
ಅದು ಬಿಟ್ಟು ಸೌಂಡ್ ಸಿಸ್ಟಮ್ ಇದೆ ಸರ್.
ಓಕೆ, ಸೌಂಡ್ ಸಿಸ್ಟಮ್ ಐತ್ರಿ. ಇವಾಗ ಇಂಜನ್ ಕಂಡೀಷನ್ ಏನು ಐತಲ್ಲ ರೀ ಸರ್ ನಿಮ್ಮ ಕೈಯಾಗ ಸ್ಮೂತ್ ಐತ್ರಿ ಏನು ಮೆಕ್ಯಾನಿಕಲ್ ಕೆಲಸ ಆಗೈತ್ರಿ?
Good condition. ಇಲ್ಲ ಇಲ್ಲ, ಏನೂ ಇಲ್ಲ ರೀ. ನಾನು ನಾರ್ಮಲ್ ಆಯಿಲ್ ಚೇಂಜ್ ಮಾಡ್ತೇನೆ.
ಹ್ಞೂ ಹ್ಞೂ ಹ್ಞೂ
ಟಾಕಿ ಏರಿಸ್ತೀನಿ, ಒಂದು ಟಾಕಿ ಏರ್ಸ್ಬಿಟ್ಟು 300 ಕಿಲೋಮೀಟ್ರ್ ಗಾಡಿ ಹೊಡಿತೀನಿ ಸರ್.
ಹ್ಞೂ ಹ್ಞೂ ಓಕೆ, ಕಂಡೀಷನ್ ಐತ್ರಿ ಅಂದ್ರೆ ನಿಮ್ಮ ಕೈಯಾಗ?
ಅದೇ ಸರ್, LPG ಇದೆ ನೋಡಿ.
LPG ಕೂಡ ಐತ್ರಿ ನಿಮ್ಮ ಗಾಡಿಗೆ?
ಹಾಂ, LPG.
ಇವಾಗ ತಮ್ಮ ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರೆಸಸ್ಸು, ಗಾಡಿ ಮೇಲೆ ಕೇಸಸ್ ಈ ಥರ ಯಾವುದೂ ಪ್ರಾಬ್ಲಮ್ ಇಲ್ಲ ರೀ ಸರ್?
ಇಲ್ಲ ಸರ್, ಏನೂ ಇಲ್ಲ.
ನಿಮ್ಮ ಕೈಯಾಗ ಮಾತ್ರ ಕ್ಲಿಯರ್ ಐತ್ರಿ ವೆಹಿಕಲ್ ಮಾತ್ರ?
Clear ಇದೆ ಸರ್.
ಓಕೆ, LPG ಕೂಡ ಹಾಕ್ಸಿದ್ರ ತಾವು?
ಇಲ್ಲ, ಕಂಪ್ನಿ ಫಿಟೆಡ್ LPG ಇದೆ.
ಕಂಪ್ನಿ ಫಿಟೆಡ್ ಐತ್ರಾ?
ಹಾಂ, ಕಂಪ್ನಿ.
RC ಕಾರ್ಡಲ್ಲಿ ಕೂಡ ಎಂಟ್ರಿ ಐತ್ರಿ?
ಎಂಟ್ರಿ ಇದೆ ಸರ್.
ಓಕೆ ಸರ್, 5 ಸೀಟ್ರ್ ಐತ್ರಿ ಸರ್, 7+1 8 ಸೀಟ್ರ್ ಇದು?
8 ಸೀಟ್ರ್ ಸರ್ ಇದು.
ಓಕೆ, ಗಾಡಿ ಒಳಗೆ ತಾವು ಮ್ಯೂಸಿಕ್ ಸಿಸ್ಟಮ್ ಕೂಡ ಹಾಕ್ಸಿನ ತಂದ್ರಿ?
ಹಾಕ್ಸೀನಿ ಸರ್.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ FC insurance ಕೂಡ ತಾವು ಇಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ ಗಾಡಿಗೆ?
ಇದೆ ಸರ್, ಇನ್ಸೂರೆನ್ಸ್ ಇನ್ನೂ 5 ತಿಂಗಳಿದೆ ಸರ್. ಒಂದು ಪಾಸಿಂಗ್ ಅಂತ ಈಗ ಮೊನ್ನೆ ಮಾಡ್ಸಿದ್ದೀನಿ, 30ರ ಮಟ್ಟ ಪಾಸಿಂಗ್, ರೀ ಪಾಸಿಂಗ್ ಮಾಡ್ಸೀನಿ.
ರೀಪಾಸಿಂಗ್ ಮತ್ತೆ ಮಾಡಿಸಿದರೆ 2030ರ ತನಕ ಅವರಿಗೆ FC ಕೂಡ ಸಿಗುತ್ತೆ. ಇನ್ಶೂರೆನ್ಸು 4ರಿಂದ 5 ತಿಂಗಳ ತನಕ ಅದು ಕೂಡ ರನ್ನಿಂಗ್ ಸಿಗ್ತದೆ ಇನ್ಶೂರೆನ್ಸು.
ಹಾಂ ಸರಿ, ಓಕೆ ಸರ್.
ಓಕೆ ಸರ್, ನಿಮ್ಮ ಗಾಡಿ ತೊಗೊಂಡವ್ರಿಗೆ ಇವಾಗ ಒಟ್ಟಿನಲ್ಲಿ ಕಸ್ಟಮರ್ಗೆ 1 ರೂಪಾಯಿದಷ್ಟು ಕೆಲಸ ಮಾಡೋದೇ ಅವ್ರ ಅವಶ್ಯಕತೆ ಇಲ್ಲ. ಆರಾಮಾಗಿ ತೊಗೊಂಡು ಅವರು ಬಿಸ್ನೆಸ್ಗೆ ಆಗಿರ್ಬೋದು, ಓನ್ ಯೂಸ್ಗೆ ಆಗಿರ್ಬೋದು, ಫ್ಯಾಮಿಲಿ ಯೂಸ್ಗೆ ಯೂಸ್ ಮಾಡ್ಕೋಬೋದು ಗಾಡಿ.
ಹಾಂ, ಮಾಡ್ಕೊಬೋದು.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ತಾವು ಏನು ಕೋಟ್ ಮಾಡ್ತೀರಾ ಪ್ರೈಸು?
ಒಟ್ಟು ಅಂದರೆ ಈಗ ನಮ್ಮ ಮಹಾರಾಷ್ಟ್ರ ಸೈಡ್ ಯಾರು ತೊಗೋತಾರಲ್ಲ ಸರ್ ಅವ್ರಿಗೆ ಒಂದು ಹೇಳ್ತೀನಿ ನಾನು. ನಮ್ಮ ಗಾಡಿ ಮಹಾರಾಷ್ಟ್ರದಲ್ಲಿ ವೆಹಿಕಲ್ ಮಾತ್ರ ಮಾರುತಿ ಮೋಟ್ರ್ ಅಂತ ಇದೆ, ಅಲ್ಲಿ 1.60 ಮಾಡಿದ್ದಾರೆ.
ಹ್ಞೂ ಹ್ಞೂ
ನನಗೇನು ಬೇಕಾಗಿದೆ, ಅಲ್ಲಿ ಅವರು ಗಾಡಿ ತೊಗೊಂಡ್ರೆ ಅಷ್ಟೇ ನನಗೆ 1.60 ಮಾಡಿದ್ದಾರೆ. ನನಗೆ KA passing ತೊಗೋಬೇಕಾಗಿದೆ. ಅದ್ರ ಸಂಬಂಧ ನಾನು ಅವ್ರು ಮಹಾರಾಷ್ಟ್ರದವ್ರು ಯಾರು ಬಂದರೆ ತೊಗೋಬೋದು, ಕಮ್ಮಿ ಮಾಡಿ ಕೊಡ್ತೀನಿ ನಾನು.
ಓಕೆ, ಈ ಗಾಡಿ ತೊಗೊಳೋರೇ ಮಹಾರಾಷ್ಟ್ರ ಕಡೆಯೊಂದು ಅವರು ತೊಗೋಬೇಕಿದೆ ನಿಮ್ದು ಈಗ, ಯಾಕಂದ್ರೆ ನಿಮ್ಮದು ಮಹಾರಾಷ್ಟ್ರ ಪಾಸಿಂಗ್ ಅಲ್ಲ ಗಾಡಿ?
ಹಾಂ, ಅವರು ಹಾಂ, ಮಹಾರಾಷ್ಟ್ರ ಪಾಸಿಂಗ್. ನಾನು ಕರ್ನಾಟಕದಲ್ಲಿ ಇರ್ತೀನಿ, ನಾನು ಮಹಾರಾಷ್ಟ್ರದಲ್ಲಿ ಓಡಾಡ್ತೀನಿ ಗಾಡಿ ಇದನ್ನು.
ಹ್ಞೂ ಹ್ಞೂ ಹ್ಞೂ
ಅವ್ರು ಯಾರು ಜಾಸ್ತಿ ಅವ್ರು ಓಡಿಸ್ತಾರೆ ಮಹಾರಾಷ್ಟ್ರ ಸೈಡಲ್ಲಿ, ಅವ್ರಿಗೆ ಬೇಕಾದ್ರೆ ಹೊಡ್ಕೊಳ್ಳಿ.
ಹ್ಞೂ ಹ್ಞೂ ಒಟ್ಟಿನಲ್ಲಿ ಕರ್ನಾಟಕದವ್ರು ತೊಗೊಳಕ್ಕಂತೂ ಆಗಲ್ಲ. ಇದು ತೊಗೋಬೇಕಾಗಿತ್ತು ಅಂದ್ರೆ ಅವರು ಮಹಾರಾಷ್ಟ್ರ ಸೈಡ್ ಇದ್ದವರೇ ತೊಗೋಬೇಕಾಗುತ್ತೆ ಬೌಂಡ್ರಿ.
ಹಾಂ, ಅವ್ರು ಮಹಾರಾಷ್ಟ್ರ ಅವ್ರು ಯಾರಲ್ಲಿ ಅವ್ರ ಹೆಸರು ಪೌನ್ಯರು ಯಾರು ಇರ್ತಾರಲ್ಲ, ಅವ್ರ ಹೆಸ್ರು ಮೇಲೆ ಮಾಡ್ಕೊಂಡು ಓಡ್ಸಾಡ್ಸ್ಬೋದು ಸರ್.
ಓಕೆ ಸರ್, ಅದೇ ತಾವು ಏನು ಹೇಳ್ತೀರಾ ರೇಟು?
ನಾನು 1.60 ಹೇಳಿದ್ದೀನಿ ಸರ್.
ತಾವು ಕೂಡ 1.60 ಹೇಳಕತ್ತೀರಿ.
ಹಾಂ ರೀ, ಹೆಚ್ಚು ಕಡಿಮೆ ಮಾಡಿಕೊಡೋಣ ಸರ್.
ಹೆಚ್ಚು ಕಡಿಮೆ ಅಂದ್ರೆ ಏನು ಮಾಡ್ತೀರಿ ಸರ್?
ಏನು ನಿಮ್ಮ ಹತ್ರ ನಿಮ್ಮ ಯೂಟ್ಯೂಬ್ ಚಾನಲ್ ಬಂದಿದ್ದರೆ ಹೆಚ್ಚು ಕಡಿಮೆ ಮಾಡಿಕೊಡೋಣ ಸರ್.
ಮಾಡಿಕೊಡ್ತೀರಿ ಹೆಚ್ಚು ಕಡಿಮೆ?
ಹಾಂ ಸರ್.
ಓಕೆ, ಗಾಡಿ ಇರುವಂಥ ಲೊಕೇಶನ್ ರೀ?
ಇದು ಈ ಕಡೆ ಅಥಣಿ ತಾಲೂಕು ನಮ್ಮದು ಸರ್, ಜಿಲ್ಲಾ ಬೆಳಗಾವಿ.
ಅಥಣಿ ತಾಲೂಕು, ಜಿಲ್ಲಾ ಬೆಳಗಾವಿ ಐತ್ರಿ ತಮ್ಮದು.
ಹಾಂ ಸರ್.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಹಾಕಿರಲ್ಲ?
ಹಾಂ ಸರ್, ಐತೆ.
ಓಕೆ, ಅಪ್ಡೇಟ್ ಮಾಡಿರ್ತೀವಿ ರೀ. ಆದಷ್ಟು ನಮ್ಮ ಕಡೆಯಿಂದ ಬಂದವರಿಗೆ ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ.
Okay sir.
Okay, thank you sir.
Thank you.